ವಿಟಮಿನ್ ಎ ಮತ್ತು ಡಿ.
ಡೆಲ್ಲಿ ಯಾವ ದೇಶಕ್ಕೆ ಸೇರಿದ ಕಂಪನಿ?
ಅಮೇರಿಕಾ.
ಯಾವ ಪ್ರಾಣಿ ಕೆಂಪು ಬಣ್ಣದ ರಕ್ತ ಹೊಂದಿಲ್ಲ?
ಐಸ್.
ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ? ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ?
5 ಲೀಟರ್.
ಭಾರತದ ರಾಷ್ಟ್ರೀಯ ಊಟ ಯಾವುದು?
ಕಿಚಡಿ.
PDF ನಲ್ಲಿ ಡಿ ಎಂದರೇನು?
ಡಾಕ್ಯುಮೆಂಟ್.
ರಾಷ್ಟ್ರ ಪ್ರಶಸ್ತಿ ವಿಜೇತ ಮೊದಲ ನಾಯಕ?
ಸುಬ್ಬಣ್ಣ.
ವಿಧಾನ ಪರಿಷತ್ತು ಕಂಡು ಬರುವ ರಾಜ್ಯ? ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಬಿಹಾರ್, ಎಲ್ಲವೂ.
ಎಲ್ಲವೂ.
ರಕ್ತದ ಸಾರ್ವತ್ರಿಕ ದಾನಿ ಗುಂಪು ಯಾವುದು?
ಓ ಗುಂಪು.
ಪ್ಲೇಗ್ ಯಾವ ಪ್ರಾಣಿಯಿಂದ ಬರುತ್ತದೆ?
ನಾಯಿ.
ಅತಿ ವೇಗವಾಗಿ ಓಡುವ ಪ್ರಾಣಿ?
ಹುಲಿ.
ಅತಿ ವೇಗವಾಗಿ ಓಡುವ ಪ್ರಾಣಿ?
ಚಿರತೆ.
ಇಂಗ್ಲಿಷ್ ಅಲ್ಫಾಬೆಟ್ಟಿನಲ್ಲಿ ಎಲ್ಲಕ್ಕಿಂತ ಹೆಚ್ಚು ಬಳಕೆಯಾಗುವ ಲೆಟರ್ ಯಾವುದು?
ಇ.
ಯಾವ ಪ್ರಾಣಿ ಹಾಲಿನಿಂದ ಮೊಸರು ಮಾಡಲು ಸಾಧ್ಯವಿಲ್ಲ? ಯಾವ ಪ್ರಾಣಿಯ ಹಾಲಿನಿಂದ ಮೊಸರು ಮಾಡಲು ಸಾಧ್ಯವಿಲ್ಲ?
ಹಸು.
ಮೊಸರು ಮಾಡಲು ಸಾಧ್ಯವಿಲ್ಲ.
ಒಂಟೆ.
ಜಿಲ್ಲಾ ಆಡಳಿತ ಮುಖ್ಯಸ್ಥರು ಯಾರು?
DC.
ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಳೆಯುವ ದೇಶ ಯಾವುದು?
ಭಾರತ.
ಕೆಂಪು ಕೋಟೆಯ ಮೇಲೆ ಧ್ವಜ ಹಾರಿಸಿದ ಮೊದಲ ಕನ್ನಡಿಗ?
HD Deve Gowda.
Kabaddi ಟೀಮ್ನಲ್ಲಿ ಎಷ್ಟು ಮಂದಿ ಆಟಗಾರರು ಇರುತ್ತಾರೆ?
7 ಮಂದಿ.
ಪಕ್ಷಿಗಳ ರಾಜ ಯಾವುದು?
ಹದ್ದು.
ಮಿಲಿಯನ್ ಎಂದರೆ ಎಷ್ಟು? 20 ಮಿಲಿಯನ್ ಎಂದರೆ ಎಷ್ಟು?
5 ಕೋಟಿ, 2 ಕೋಟಿ.
ರಾಷ್ಟ್ರೀಯ ರೈತ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ?
ಡಿಸೆಂಬರ್ 23.
ಕಂಪ್ಯೂಟರ್ ಚಿಪ್ ಅನ್ನು ಯಾವ ಮೆಟೀರಿಯಲ್ನಿಂದ ತಯಾರಿಸುತ್ತಾರೆ? Computer chip.
English.
Computer chip ಯಾವ ಮೆಟೀರಿಯಲ್ನಿಂದ ತಯಾರಿಸುತ್ತಾರೆ?
ಸಿಲಿಕಾನ್.
ನಿಮ್ಮೂರು ಯಾವುದು?
ಚಡ್ಡಿ.
ನಿಮ್ಮ ತಾಲೂಕು ಯಾವುದು?
ಹುಬ್ಳಿ.
ನಿಮ್ಮ ಜಿಲ್ಲಾ ಯಾವುದು?
ಧಾರವಾಡ.
ನಿಮ್ಮ ದೇಶ ಯಾವುದು?
ಭಾರತ.
ನಿಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ಕರ್ನಾಟಕದ ರಾಜಧಾನಿ ಯಾವುದು?
ಬೆಂಗಳೂರು.
ದೇಶದ ರಾಜಧಾನಿ ಯಾವುದು?
ಹುಬ್ಳಿ.
ದೇಶದ ರಾಜಧಾನಿ?
ದೆಹಲಿ.
ರಾಷ್ಟ್ರದ ವಂದನೆ?
ರಾಷ್ಟ್ರದ ವಂದನೆ.
ಜೈ ಹಿಂದ್.
ರಾಷ್ಟ್ರಗೀತೆ ಯಾವುದು?
ಜನಗಣಮನ.
ನಿಮ್ಮ ರಾಜ್ಯದ ಭಾಷೆ ಯಾವುದು?
ಹಿಂದಿ.
ರಾಜ್ಯದ ಭಾಷೆ?
ಕನ್ನಡ.
ರಾಷ್ಟ್ರ ಭಾಷೆ?
ಹಿಂದಿ.
ರಾಷ್ಟ್ರ ಪಕ್ಷಿ ಯಾವುದು?
ನವಿಲು.
ರಾಷ್ಟ್ರ ಪ್ರಾಣಿ ಯಾವುದು?
ಹುಲಿ.
ರಾಷ್ಟ್ರ ಹೂವು ಯಾವುದು?
ಗುಲಾಬಿ.
ರಾಷ್ಟ್ರ ಹೂವು. ರಾಷ್ಟ್ರ ಹೂವು.
ಕಮಲ.
ರಾಷ್ಟ್ರಗೀತೆ ಬರೆದ ಕವಿ ಯಾರು?
ರವೀಂದ್ರ ಟ್ಯಾಗೂರ್.
ರಾಷ್ಟ್ರದ ಲಾಂಛನ ಯಾವುದು?
ಅಶೋಕ ಸ್ತಂಭ.
ರಾಷ್ಟ್ರ ಕವಿ ಯಾರು?
ಡಾಕ್ಟರ್ ಕುವೆಂಪು.
ನಿಮ್ದು ಎಷ್ಟನೇ ಅಂಗನವಾಡಿ?
5.
ನಿಮ್ಮ ಟೀಚರ್ ಹೆಸರೇನು?
ಬಿಬಿಜ.
ನಿಮ್ಮ ಆಯಾ ಟೀಚರ್ ಹೆಸರೇನು?
ರೇಖಾ ಟೀಚರ್.
ನಿಮ್ಗೆ ಯಾವ ಆಟ ಆಡಿಸ್ತಾರ?
ಟ್ರೈನು ಕೆರೆ ತಳ ನಗೆ ಬಲಿ ಆಟ.
ABCD ಎಷ್ಟದಾವು?
4.
ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
ಎಷ್ಟು ತಿಂಗಳು? 2 ತಿಂಗಳು.
ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
12 ತಿಂಗಳು.
ಒಂದು ವಾರಕ್ಕೆ ಎಷ್ಟು ದಿನ? ಒಂದು ವಾರಕ್ಕೆ ಎಷ್ಟು ದಿನಗಳು?
7.
ರಾಷ್ಟ್ರ ಧ್ವಜದ ಬಣ್ಣ ಎಷ್ಟು?
3.
ಅವು ಯಾವುವು?
ಕೇಸರಿ, ಬಿಳಿ ಹಸಿರು, ನಡುವೆ ಚಕ್ರ.
ಚಕ್ರದ ಬಣ್ಣ ಯಾವುದು?
ನೀಲಿ.
ಏಲಿಂದ ಜಡ್ವರೆಗೂ ಎಷ್ಟದವು?
26.
ಕರ್ನಾಟಕದ ಮುಖ್ಯಮಂತ್ರಿ ಯಾರು?
ಎನ್
ಕರ್ನಾಟಕದ ಮುಖ್ಯಮಂತ್ರಿ
ಬಸವರಾಜ್ ಬೊಮ್ಮಾಯಿ.
ಸ್ವರಗಳು ಎಷ್ಟದವು?
16.
ವ್ಯಂಜನಗಳು ಎಷ್ಟದವು?
36.
ಒಂದು ಇದನ್ನ ಕನ್ನಡ ತಾಯಿ ಡೈಲಾಗ್.
ನಾನು ಕನ್ನಡ ತಾಯಿ, ನನ್ನನ್ನು ಪೂಜಿಸಿ. ಕನ್ನಡ ಭಾಷೆಯನ್ನು ಹೆಚ್ಚಾಗಿ ಮಾತನಾಡಿ. ಕನ್ನಡ ತಾಯಿಯೇ ಮಕ್ಕಳಾದ ಎಲ್ಲರೂ ಕನ್ನಡ ತಾಯಿಯೇ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ತಾಳಬೇಕು. ಕನ್ನಡ ತಾಯಿ ಸದಾ ಚಿನ್ಮಯಿ.
ಧನ್ಯವಾದಗಳು.